ವೇದಿಕೆ ಮೇಲೆ ಆಹ್ವಾನಿಸಿ ಚಿತ್ರಗೀತೆಯನ್ನು ನಿರೂಪಿಸಬೇಕೆಂದು ವಿನಂತಿಸ್ತೇನೆ.
ಹಾವುಗಳ ಸುಡುವ ಕಡಲಿನ ಕಿಚ್ಚು, ನೀನು ಸಜ್ಜನರೆಂಬ ದಾರಿದರ ನಿಲುದಾಣ ನಾವು.
ಕೆ ವೆಂಕಟೇಶಮೂರ್ತಿಯವರು ಆಸನವನ್ನು ಅಲಂಕರಿಸಬೇಕೆಂದು ತಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಮ್ಮ ಸಂಸ್ಥೆಗೆ ಆಗಮಿಸಿ ರು- ಶ್ರೀ ರುದ್ರಣ್ಣ ಹರ್ತಿಕೋಟೆಯವರು ರಾಜ್ಯ ಮಾಹಿತಿ ಆಯುಕ್ತರಾಗಿ ಕರ್ನಾಟಕ ಸರ್ಕಾರದ ಮಾಹಿತಿ ಆಯುಕ್ತ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಮ್ಮ ಸಂಸ್ಥೆಯ ವಿಶೇಷವಾಗಿ ನಮ್ಮ ಸಂಸ್ಥೆಯ ಸುಖಾಗಮನವನ್ನು ಬಯಸುತ್ತೇನೆ.
ಕನ್ನಡದ ಕಂಪು, ನಾಡು ನುಡಿಯತ್ತ ನಮ್ಮ ಚಿತ್ತ, ಗದ್ಯ ಪದ್ಯ ಸೌರಭ, ಸಾಹಿತ್ಯ ಮಂದಾರ, ಕ- ಸಿರಿಗನ್ನಡ ಕಲರವ ಕೃತಿಗಳ ಪ್ರ ಪ್ರಕಟಣೆಯೊಂದಿಗೆ ಇಂದು ವಾಗ್ದೇವಿ ಎಂಬ ಕೃತಿಯನ್ನು ಸಿರಿಗನ್ನಡ ಮಿತ್ರ ತಂಡ ಸಂಸ್ಥೆ ಪ್ರಕಟಿಸುತ್ತಾ ಇದೆ. ಖ್ಯಾತ ಪತ್ರಕರ್ತ ಖ್ಯಾತ ಪ- ಪತ್ರಕರ್ತರಾದ ವೆಂಕಟೇಶ ದಾಸರವರು ರಚನೆಯ ಆತ್ಮಬಂಧು ಕವನ ಸಂಕಲನ ಕೂಡ ನಮ್ಮ ಸಂಸ್ಥೆಯ ಮೂಲಕ ಪ್ರಕಾಶ ಪ್ರಕಾಶನಗೊಂಡಿದೆ. ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಹದಿಮೂರರಿಂದ ಆರಂಭಗೊಂಡ ನಮ್ಮ ಸಂಸ್ಥೆಯ ವೈವಿಧ್ಯಮಯ ಚಟುವಟಿಕೆಗಳ ಆಯೋಜಿತ ಕಾರ್ಯಕ್ರಮಗಳು ಅಂದರೆ ಪ್ರೊಫೆಸರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರು, ಕಗ್ಗ ಭಟ್ಟರೆಂದೇ ಖ್ಯಾತಿವೆತ್ತ ವಿದ್ವಾಂಸರು, ಡಿ ವಿ ಜಿಯವರ ಮಂಕುತಿಮ್ಮನ.
ಹಚ್ಚೇವು ಕನ್ನಡದ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ದಶಮಾನೋತ್ಸವ ಸಮಾರಂಭವನ್ನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದೊಂದಿಗೆ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇವೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ಹೋಗುತ್ತೆ. ಈ ವೈವಿಧ್ಯತೆಯ ನಡುವೆನೂ ಕನ್ನಡ ಉಳ್ಕೊಂಡು ಬಂದಿದೆ, ಬೆಳ್ಕೊಂಡು ಬಂದಿದೆ, ಇನ್ನೂ ಬೆಳೀತಾ ಇದೆ. ಅದಕ್ಕೊಂದು ಗಟ್ಟಿಯಾದ ಗಟ್ಟಿತನ ಇದೆ. ಅದರಿಂದಾಗಿ ಕನ್ನಡಕ್ಕೆ ಯಾವತ್ತೂ ಸಾವಿಲ್ಲ. ಕನ್ನಡದ ಲಿಪಿ ಲಿಪಿಗೆ ಸಾವಿರದ ಐನೂರು ವರ್ಷಗಳಷ್ಟು ಇತಿಹಾಸ ಇದೆ. ನಾವು ಬಹಳ ಬೇಗ ಕಾನ್ವೆಂಟ್ ಶಾಲೆಗಳತ್ತ ಗಮನ ಹರಿಸ್ತಾ ಇದ್ದೇವೆ. ಶಿಕ್ಷಕರ ಕೊರತೆಯಿಂದ ಕೂಡ ಸರ್ಕಾರ ಗಮನ ಹರಿಸಬೇಕಾಗಿದೆ. ಗುಣಮಟ್ಟದ ಶಿಕ್ಷಣವನ್ನ ನಮ್ಮ ಮಕ್ಕಳಿಗೆ ನಾವು ಕೊಟ್ಟಾಗ ಖಂಡಿತ ಕನ್ನಡ ಬೆಳವಣಿಗೆಗೆ ಅದು ಪೂರಕವಾಗುತ್ತೆ. ಅದ್ರ ಜೊತೆ ಜೊತೆಗೆ ನಾವು ಈಗ ನಾನು ಈ ಸಂಘಟನೆಯವ್ರದ್ದು ಒಂದು ನನಗೆ ಮೆಚ್ಚುಗೆ ಆಗಿದ್ದು ಅಂದ್ರೆ ಅವರು ಪುಸ್ತಕವನ್ನ ಕೊಡುವಂತಹ ಸಂಸ್ಕೃತಿಯನ್ನ ನಾವು ಬೆಳೆಸ್ಕೊಂಡು ಬಂದಿದ್ದೀವಿ ಅಂತ. ಕೃಷ್ಣರಾಜ ಒಡೆಯರು ಕನ್ನಡಕ್ಕೆ ಕೊಟ್ಟಂತ ಕೊಡುಗೆ, ಕನ್ನಡ ನಾಡಿಗೆ ಕೊಟ್ಟಂತ ಕೊಡುಗೆಯನ್ನ ನಾವು ಸದಾ ಸ್ಮರಿಸಲೇಬೇಕು. ಆ, ಈ ರಾಜ್ಯದ ಮೊದಲನೇ ಡ್ಯಾಮ್ ಅನ್ನ ಕಟ್ಟಿಸ್ಕೊಟ್ಟಂತದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಚಿತ್ರದುರ್ಗ ಜಿಲ್ಲೆಯ ವಾಣಿವಿಲಾಸ ಸಾಗರ ಡ್ಯಾಮು ನಮ್ಮ ರಾಜ್ಯದ ಮೊದಲನೇ ಡ್ಯಾಮ್ ಅದು. ಅವರು ಅದನ್ನ ತಂದ್ರು. ಕನ್ನ ಆಮೇಲೆ ಸರ್ಕಾರಿ ಹುದ್ದೆಯಲ್ಲಿ ಮೀಸಲಾತಿಯನ್ನ ತಂದ್ರು, ಈ ಸಾಹಿತ್ಯ ಪರಿಷತ್ತನ್ನ ಆರಂಭ ಮಾಡಿದ್ರು. ಈ ರೀತಿ ಸಾಕಷ್ಟು ನಾಡು ನಾವು ಎಲ್ಲರೂ ಸರ್ವ ಜನಾಂಗದ ಶಾಂತಿಯ ತೋಟವಾಗಿಯೇ ಉಳಿಯೋಣ ಅಂತ ಸಂಸ್ಕೃತಿಯಿಂದ ಅಂತ ಬಂದಂತ ನಾವು ಆ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಹೋಗೋಣ ಅನ್ನಂತ ಮಾತನ್ನ ಹೇಳ್.
ನಮ್ಮ ಬಿ ಎಲ್ ಶ್ರೀನಿವಾಸ್ ಅವರದ್ದು ಕೂಡ ಒಂದು ಕ- ಕವಿತೆ ಇದೆ. ಎಲ್ಲರೂ ಕೂಡ ಬಹಳ ಶ್ರೇಷ್ಠ ಮಟ್ಟದಲ್ಲಿ ಈ ಕೃತಿಯನ್ನ ಹೊರತಂದಿದ್ದಾರೆ. ಯಾಕೆಂದ್ರೆ ಒಂದೊಂದು ಕೃತಿ ಹುಟ್ಟಬೇಕಾದ್ರೂ ಕೂಡ ಅದಕ್ಕೆ ಅದರದ್ದೇ ಆದಂತ ಆ, ಸಂಸ್ಕಾರ ಇದೆ. ಆ ಸಂಸ್ಕಾರ ಇದರಲ್ಲಿ ರೂಪುಗೊಂಡಿದೆ ಅಂತ ನಾನು ಭಾವಿಸ್ತೇನೆ. ಚೆನ್ನಾಗಿ ಬಂದಿದೆ. ದಶಮಾನೋತ್ಸವದ ನೆನಪಿಗಾಗಿ ತಂದಿರುವಂತ ಈ ಕೃತಿ ನಿಜಕ್ಕೂ ಬಹಳ ಮನಸ್ಸಿಗೆ ಇಟ್ಟಿಸಿದೆ ನನಗೆ. ಒಳ್ಳೊಳ್ಳೆಯ ಕವಿತೆಗಳು ಇದರೊಳಗೆ ಇದೆ. ಆಮೇಲೆ ಕನ್ನಡ ನಾಡುನುಡಿಯ ಬಗ್ಗೆ ಮಾತಿದೆ. ಕುವೆಂಪು ಸ್ಮರಿಸಿಕೊಂಡಿದ್ದೀರಿ. ಯಾಕೆಂದ್ರೆ ಕುವೆಂಪು ಕನ್ನಡ ಸಾಹಿತ್ಯ ಲೋಕದ ಮಹಾಧ್ರುವತಾರೆ, ಅಸ್ಮಿತೆ. ಈ ಟೆಕ್ನಾಲಜಿನಲ್ಲಿ ಹತ್ತು ವರ್ಷ ಕಳೆದಿದ್ದಾರೆ. ಎಲ್ಲರೂ ಪ್ರಾಂಜಲವಾದ ಮನಸ್ಸಿಂದ ಕೆಲಸ ಮಾಡುವಂತಹ ಮಹನೀಯರು ಈ ಸಂಸ್ಥೆಯಲ್ಲಿದ್ದಾರೆ. ಮನಸ್ಸು ಮನಸ್ಸಿದ್ರೆ ಅದೆಲ್ಲ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಇವತ್ತಿನ ಈ ಸಿರಿಗನ್ನಡ ಮಿತ್ರಮಂಡಳಿ ಹೊರತಂದಿರುವಂತಹ ವಾಗ್ದೇವಿ ಈ ಸಂಕಲನ ಚೆನ್ನಾಗಿದೆ. ಆಮೇಲೆ ಈ ವರ್ಷ ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡಿ ನಮ್ಮನ್ನು ಕರೆದಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನೇಹಿತರೆಲ್ಲ ಬರಬೇಕಾಗಿತ್ತು. ಇವತ್ತು ಭಾನುವಾರ, ಕಷ್ಟ, ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಇರುತ್ತೆ. ಒಬ್ಬರು ಕರೆದ್ರೆ ಇನ್ನೊಬ್ರು ಬರಲ್ಲ. ಏನು ಮಾಡಿ ಈ ಕಾರ್ಯಕ್ರಮವನ್ನ ಇಷ್ಟು ಚೆನ್ನಾಗಿ ನೀವು ಮಾಡ್ಕೊಡ್ತಿದ್ದೀರಲ್ಲ, ಬಹಳ ಸಂತೋಷ ಆಗ್ತಿದೆ ನಮಗೆ.
ಮುಖಾಮುಖಿ ಭೇಟಿಯಾಗಿದ್ದು ಇವತ್ತೇ. ನನ್ನ ಐವತ್ತು ವರ್ಷದ ಹಿಂದಿನ ನೆನಪುಗಳನ್ನೆಲ್ಲ ಮಾಡ್ಕೊಟ್ಟಿದ್ದಾರೆ, ಅವ್ರಿಗೆ ತುಂಬಾ ಧನ್ಯವಾದಗಳು. ಗುರುನ ಮೀರಿಸೋ ಶಿಷ್ಯ ಅಂತ ನಾವು ಅವಾಗ ಕೇಳ್ತಿರ್ತೀವಿ, ಗುರುಗೆ ಮಿಂಚಿದ ಶಿಷ್ಯುಡು ಅಂತ ಏನೋ ತೆಲುಗುಲು ಹೇಳ್ತಾರೆ, ನಮ್ಗೆ ಅದು ಬರೋದಿಲ್ಲ ಸರಿಯಾಗಿ ಹೇಳೋದಕ್ಕೆ. ಆ ಥರ ಗುರುರಾಜು ನಾಯುಡುಗಿಂತ ಒಂದು ಒಂದ್ ಕೈ ಮುಂದೆ ಇವರು. ನಾನು ಯಾಕಂದ್ರೆ ಅವ್ರಿಗೆಲ್ಲ ಹರಿಕತೆಗಳನ್ನ ಕೇಳ್ತಾ ಇದ್ದೆ. ಈ ತಿದ್ದಿ ಸ್ಕೂಲು ಕೆಲಸ ಅದನ್ನ ಈ ಹತ್ತು ವರ್ಷ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ, ಅಚ್ಚುಕಟ್ಟಾಗಿ ಮಾಡ್ಕೊಂಡು.
ನಮ್ಮ ರುದ್ರಣ್ಣ ಹರ್ತಿಕೋಟೆ ಸರ್, ನಮ್ಮ ಸಿರಿಗನ್ನಡ ಮಿತ್ರ ತಂಡದ ಅಧ್ಯಕ್ಷರು ವೆಂಕಟೇಶ್ ಮೂರ್ತಿಯವರು, ಮತ್ತೆ ಇದೀಗ ತಾನೇ ಎಲ್ಲರಿಗೂ ಒಂದು ಕಲಾ ಮೈಲುಗಲ್ಲು. ನನಗೆ ಇವತ್ತಿನ ಕಾರ್ಯಕ್ರಮ ಎರಡು ಕಾರಣಕ್ಕೆ ಮೈಲುಗಲ್ಲು. ಒಂದು, ಮೊದಲನೇದಾಗಿ ನನ್ನ ಮೊದಲ ಕೃತಿಯನ್ನ ಸಿರಿಗನ್ನಡ ಮಿತ್ರ ತಂಡದವರು ಎರಡ್ ಸಾವಿರದ ಹದಿನೇಳರಲ್ಲಿ ಬಿಡುಗಡೆ ಮಾಡಿದ್ರು, ಬಲವಂತ ಮಾಡಿ ಬಿಡುಗಡೆ ಮಾಡಿದ್ರು. ಅವತ್ತಿಂದ ಇದುವರೆಗೂ ನಾನು ಇನ್ನೊಂದು ಪುಸ್ತಕ ಬಿಡುಗಡೆ ಮಾಡಕ್ ಆಗಿಲ್ಲ. ಅದು ನನ್ನ ಆ, ಅದು ವೀಕ್ಷಕರನ್ನ ಕಾರ್ಯಕ್ರಮಕ್ಕೆ ಕರೆದು ಅವರಿಗೆ ಆ ನಮ್ಮಂತವರ ಒಂದಷ್ಟು ಮಾತುಗಳನ್ನ ಆ, ಕೇಳೋದಕ್ಕೆ, ಮತ್ತೆ ವೇದಿಕೆ ಮುಂದಿರೋರು ಎಲ್ಲರೂ ವೇದಿಕೆ ಮೇಲಿರೋರು ಅಷ್ಟೇ.